ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ಕೆಲವೊಂದು ವೆರಿ ವೆರಿ ಇಂಪಾರ್ಟೆಂಟ್ ವಿಜ್ಞಾನ ಚಿತ್ರಗಳನ್ನು ಈ ಸಂಚಿಕೆಯಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಎಕ್ಸಾಮ್ನ ವಾರ್ಷಿಕ ಪರೀಕ್ಷೆಯ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ನಾನು ಈ ಸಂಚಿಕೆಯಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇರುವಂತಹ ಚಿತ್ರಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ, ಚಿತ್ರಗಳಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜ್ಞಾನ ವಾರ್ಷ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗಿರುವ ಚಿತ್ರದಲ್ಲಿ ಚಿತ್ರಕ್ಕೆ ನೀವು ನೂರಕ್ಕೆ ನೂರು ಪ್ರಶಿತ ಪ್ರಶಿಶ ಪ್ರತಿಶತ ಅಂಕಗಳನ್ನು ಪಡಲಿಕ್ಕೆ ಈ ಸಂಚಿಕೆ ನಿಮಗೆ ಸಹಾಯಕ ಆಗ್ತದೆ ಅನ್ನುವಂಥದ್ದನ್ನು ಈ ನಿಮಗೆ ತಿಳಿಸ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಸಂಚಿಕೆಯಲ್ಲಿ ಪರೀಕ್ಷೆಗಳಲ್ಲಿ ಪರೀಕ್ಷೆಗೆ ಕೇಳುವ ಸಂಭವನೀಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ಚಿತ್ರಗಳ ಕುರಿತಾಗಿ ಸಂಚಿಕೆಗಳನ್ನು ಹಂಚ್ಕೋತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಿಮ್ಮ ಜೊತೆಗೆ ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಮೊದಲಿಗೆ ನಾವು ನೋಡೋದಾದರೆ ನೀರಿನ ವಿದ್ಯುತ್ ವಿಭಜನೆ ಚಿತ್ರ. ನೀವು ಸರಿಯಾಗಿ ನೀವು ಯಾವ ರೀತಿಯಾಗಿ ಅಧ್ಯಯನ ಮಾಡಬೇಕು ಈ ಸಂಚಿಕೆಯನ್ನು ಬಳಸ್ಕೊಂಡು ಅಂತಂದರೆ, ಈ ಸಂಚಿಕೆಯನ್ನು ಬಳಸ್ಕೊಂಡು ಸ್ಕಿಪ್ ಮಾಡದೆ ನೀವು ಸರಿಯಾಗಿ ಚಿತ್ರಗಳನ್ನ ಬಿಡಿಸಿ, ಸಪರೇಟಾಗಿ ಚಿತ್ರಗಳನ್ನು ಬಿಡಿಸಿ ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನೀವು ಎಕ್ಸಾಮ್ನಲ್ಲಿ ಪೂರ್ಣ ಅಂಕಗಳನ್ನು ಪಡಲಿಕ್ಕೆ ಸಹಾಯಕ ಆಗ್ತದೆ ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ದೇನೆ. ಮೊದಲಿಗೆ ನೀರಿನ ವಿದ್ಯುತ್ ವಿಭಜನೆ. ಎರಡನೇದಾಗಿ ನಾವು ನೋಡೋದಾದರೆ ನೀರಿನಲ್ಲಿ ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತಿರುವ ಚಿತ್ರ. ನೀವು ಸರಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ಸರಿಯಾಗಿ ನೀವು ನೋಡಿದ್ದೇ ಆದರೆ, ಚಿತ್ರಗಳನ್ನು ಬಿಡಿಸಿ ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಪೂರ್ಣ ಅಂಕಗಳನ್ನು ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಕೂಡ ಪಡಿಬೋದು. ಅದೇ ರೀತಿಯಾಗಿ ಮುಂದಿನದಾಗಿ ಏನು ನೋಡೋಣ ಅಂತಂದರೆ, ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತ್ವಿಗ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯ ಒಂದು ಚಿತ್ರ. ಆದರೆ ಇನ್ನೊಂದು ಚಿತ್ರ ಏನು ಅಂತಂದರೆ ಲೋಹದ ಮೇಲೆ ಹಬೆಯ ವರ್ತನೆ ಅನ್ನುವಂಥದ್ದು ಚಿತ್ರ. ಇವು ಎಲ್ಲ ಚಿತ್ರಗಳು ಏನಾಗಿರ್ತಾವ ಅಂದ್ರೆ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಕೊಂಡು ವೆರಿ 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 ಇಂಪಾರ್ಟೆಂಟ್ ವಿಜ್ಞಾನದಲ್ಲಿ ಬರ್ತಕ್ಕಂಥ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ಚಿತ್ರಗಳಾಗಿರ್ತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ಮುಂದಿನ ಚಿತ್ರಗಳನ್ನು ನೋಡೋದಾದರೆ ಒಂದು ಎಲೆಯ ಅಡ್ಡ ಸೀಳಿಕೆಯ ನೋಟ, ಇನ್ನೊಂದು ಚಿತ್ರ ತೆರೆದ ಎ ಚಿತ್ರದಲ್ಲಿ ತೆರೆದ ಮತ್ತು ಬಿ ಚಿತ್ರದಲ್ಲಿ ಮುಚ್ಚಿದ ಪತ್ರರಂಧ್ರ. ಇವೆರಡೂ ಏನಾಗಿರ್ತಾವ ಅಂತಂದ್ರೆ ಪತ್ರರಂಧ್ರದ ಚಿತ್ರಗಳಾಗಿರ್ತಾವ. ಒಂದು ತೆರೆದ ಪತ್ರರಂಧ್ರ, ಒಂದು ಮುಚ್ಚಿದ ಪತ್ರರಂಧ್ರ ಆಗಿರ್ತದ ಅನ್ನುವಂಥದ್ದು.
ಇನ್ನು ಸಂಭವನೀಯ ಮತ್ತಷ್ಟು ಚಿತ್ರಗಳನ್ನು ನೋಡೋದಾದರೆ ಮಾನವನ ಜೀರ್ಣಾಂಗದ ಜೀರ್ಣಾಂಗ ವ್ಯೂಹ ಚಿತ್ರ, ಅದೇ ರೀತಿಯಾಗಿ ಮನುಷ್ಯನ ಹೃದಯದ ನೀ ಛೇದ ನೋಟ, ಇವು ಇಂಪಾರ್ಟೆಂಟ್ ಚಿತ್ರಗಳಾಗಿರ್ತಾವೆ ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯಲ್ಲಿ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಮನುಷ್ಯರ ವಿಸರ್ಜನಾಂಗವ್ಯೂಹ, ಅದೇ ರೀತಿಯಾಗಿ ನೆಫ್ರಾನ್ನ ರಚನೆ. ಕೋಶಕಾಯ, ಮಾನವನ ಮೆದುಳು. ಪರೀಕ್ಷೆಯಲ್ಲಿ ಕೇಳುವ ಸಂಭವನೀಯ ವಿಜ್ಞಾನ ಚಿತ್ರಗಳು: ಪರಾವರ್ತಿತ ಚಾಪ, ಇನ್ನೊಂದು ಚಿತ್ರ ನೈಕ್ರೋಮ್ ತಂತಿ ವಿ ವೈ ಐ ನಕ್ಷೆ. ಸರಳ ರೇಖಾ ನಕ್ಷೆ ತಂತಿಯಲ್ಲಿ ವಿದ್ಯುತ್ ಪ್ರವಾಹ ಹೆಚ್ಚಳವಾದಂತೆ ತಂತಿಯ ನಡುವಿನ ವಿಭವಾಂತರ ಕೂಡ ರೇಖಾತ್ಮಕವಾಗಿ ಹೆಚ್ಚಾಗುತ್ತದೆ ಎಂಬುದನ್ನು ತೋರಿಸುತ್ತದೆ. ಇದು ಓಮ್ನ ನಿಯಮ. ಅದೇ ರೀತಿಯಾಗಿ ಸರಣಿ ಕ್ರಮದಲ್ಲಿ ಜೋಡಿಸ್ತಕ್ಕಂಥ ರೋಧಗಳ ಒಂದು ಚಿತ್ರ, ಒಂದು ಸುಮ್ಮ ವಿದ್ಯುನ್ಮಂಡಲದ ಚಿತ್ರ. ಅದೇ ರೀತಿಯಾಗಿ ಸಮಾಂತರವಾಗಿ ಜೋಡಿಸಿರುವ ರೋಧಗಳ ಒಂದು ವಿದ್ಯುನ್ಮಂಡಲದ ಚಿತ್ರ. ಅದೇ ರೀತಿಯಾಗಿ ಒಂದು ನೇರವಾದ ವಾಹಕ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳ ಮಾದರಿ ಮಾದರಿ ವೃತ್ತಗಳಿಂದ ಬಾಣಗಳ ಬಲರೇಖೆಗಳ ದಿಕ್ಕನ್ನು ತೋರಿಸುತ್ತದೆ. ಒಂದನೇ ಚಿತ್ರ ಆದರೆ ಎರಡನೇ ಬಿ ಚಿತ್ರ ಪ್ರಾಪ್ತವಾದ ಮಾದರಿಯ ಸಮೀಪದ ದೃಶ್ಯ. ಪರೀಕ್ಷೆಗೆ ಕೇಳುವ ಸಂಭವನೀಯ ಚಿತ್ರಗಳು: ಒಂದು ವಿದ್ಯುತ್ ಜನಕದ ತತ್ವದ ವಿವರಣೆ, ಇನ್ನೊಂದು ಒಂದು ಸರಳ ವಿದ್ಯುತ್ ಮೋಟಾರ್. ಒಂದು ಹೂವಿನ ನೀಳಛೇದ ಭಾಗ, ಇನ್ನೊಂದು ಶಲಾಕಾಗ್ರ ಮೇಲೆ ಪರಾಗದ ಮೊಳಕೆಯುವಿಕೆ, ಇನ್ನೊಂದು ಆಯತಾಕಾರದ ಗಾಜಿನ ಚಪ್ಪಡಿಯ ಮೂಲಕ ಬೆಳಕಿನ ವಕ್ರೀಭವನ.
ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಕೇಳುವ ಸಂಭವನೀಯ ವಿಜ್ಞಾನ ಚಿತ್ರಗಳಲ್ಲಿ ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಸಾಂಪ್ರದಾಯಿಕ ಚಿಹ್ನೆಗಳು ಈಗಾಗಲೇ ನಾವು ಹಿಂದಿನ ಸಂಚಿಕೆಯಲ್ಲಿ ಕೂಡ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಆ ಸಂಚಿಕೆಯನ್ನು ಕೂಡ ನೋಡಿದರೆ ನಾನು ಎಕ್ಸ್ಪ್ಲನೇಷನ್ ಸರಳವಾಗಿ ನಿಮ್ಮ ಜೊತೆಗೆ ಕೊಟ್ಟಿದ್ದೇನೆ. ವಸ್ತುವನ್ನು ವಿಭಿನ್ನ ಸ್ಥಾನದಲ್ಲಿಟ್ಟಾಗ ನಿಮ್ನ ಮಸೂರದಲ್ಲಿ ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವವನ್ನು ನಾವು ನೋಡಬಹುದಾದ ಎ ಬಿ. ಅದೇ ರೀತಿಯಾಗಿ ವಸ್ತುವಿನ ವಿಭಿನ್ನ ವಿ ವಿಭಿನ್ನ ಸ್ಥಾನದಲ್ಲಿಟ್ಟಾಗ ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬದ ಸ್ಥಾನ ಒಂದು ಎನಲ್ಲಿ ವಸ್ತು ಅನಂತದಲ್ಲಿದ್ದಾಗ, ಸಿ ದೂರದಲ್ಲಿದ್ದಾಗ, ಸಿ ಯಲ್ಲಿ ಇದ್ದಾಗ, ಸಿ ಮತ್ತು ಎಫ್ನ ನಡುವೆ ಇದ್ದಾಗ ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬದ ಸ್ಥಾನ ತೋರಿಸ್ತಕ್ಕಂತಹ ಚಿತ್ರಗಳನ್ನು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಎಫ್ನಲ್ಲಿ ಎಫ್ನಲ್ಲಿ ಮತ್ತು ಪಿ ಮತ್ತು ಎಫ್ನ ನಡುವೆ ಈ ರೀತಿಯಾಗಿ ನೋಡ್ಬೋದು. ಅದೇ ರೀತಿಯಾಗಿ ಮುಂದಿನದಾಗಿ ವಸ್ತುವನ್ನು ವಿಭಿನ್ನ ಸ್ಥಾನದಲ್ಲಿಟ್ಟಾಗ ಪ್ರತಿಬಿಂಬದ ಸ್ಥಾನ, ಪಿನ ಮಸೂರದಲ್ಲಿ ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವ. ವಸ್ತುವಿನ ಅನಂತ ಅಂತರದಲ್ಲಿ, ಟು ಎಫ್ ಒನ್ಗಿಂತ ದೂರದಲ್ಲಿ, ಟು ಎಫ್ ಒನ್ಗಿಂತ ದೂರದಲ್ಲಿ, ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ಮಧ್ಯೆ, ಪ್ರಧಾನ ಸಂಗಮ ಎಫ್ ಒನ್ನಲ್ಲಿ, ಪ್ರಧಾನ ಸಂಗಮ ಎಫ್ ಒನ್ ಮತ್ತು ದೃಕ್ ಕೇಂದ್ರ ಓದಲ್ಲಿ. ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, ತೋರಿಸಿರ್ತಕ್ಕಂತಹ ಚಿತ್ರಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ ತಿಳಿದುಕೊಂಡಿದ್ದೇ ಆದರೆ ಮುಂಬರ್ತಕ್ಕಂಥ ಈ ಕುರಿತಾದ ಕೇಳತಕ್ಕಂತಹ ಪ್ರಶ್ನೆಗಳಿಗೆ ನೀವು ಉತ್ತಮ ರೀತಿಯಾದ ಅಂಕಗಳನ್ನು ಪಡಲಿಕ್ಕೆ ಈ ನಮ್ಮ ಸಂಚಿಕೆ ನಿಮಗೆ ಸಹಾಯಕ ಆಗ್ತದೆ ಅನ್ನುವಂಥದ್ದನ್ನು ತಿಳಿಸಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.